ಯಾರೂ ಟಿಕೆಟ್ ಕೊಡಲಿಲ್ಲ, ಆದರೂ ನಾನು ಮೂರು ಸಲ ಆರಿಸಿ ಬಂದೆ.
ನಗರ ಸೇವಕರಾದ್ರೆ
ಅಪಕ್ಷನಾಗಿ ಆರಿಸಿ ಬರ್ತಿದ್ದೆ. ಚಾವಡಿ ಮೇಡಮ್ ಅಂತ ಕೊಟ್ಟ ನಂತರ ನಾನು ಒಂದೇ ಪ್ರಶ್ನೆ ಕೇಳ್ತೇನೆ ಇವತ್ತು, ಎ I C C ಅಥವಾ ಕೆ ಪಿ ಸಿ ಸಿ ಸಮಿತಿಗೆ ಹೋಟ್ ಹಾಕಂತ್ರೆ ನೀವು ಅವ್ರ ಡೈರೆಕ್ಷನ್ ಕೊಟ್ರೆ ನಿಮ್ಗೆ ಹದಿಮೂರು ಸಾವಿರ ಅವ್ರಿಗೆ ಆದರೂ ಬಿದ್ದು ಸರ್.
ಹ್ಮ್ ಹ್ಮ್
ಕಾಂಗ್ರೆಸ್ನ ಒರಿಜಿನಲ್ಲಿ ಎಲ್ಲೇ ಆದರೂ ಹತ್ತು ಸಾವಿರ ಬಿದ್ದೇ ಬೀಳ್ತಾವೆ. ಯಾರು ಟರ್ನ್ ಮಾಡಿದ್ರೆ ಸಮಿತಿಗೆ?
ಸಮಿತಿಗೆ ಯಾರು ಮಾಡಿದ್ರು ವಿಚಾರ ಮಾಡು ಮಾಡುವ
ಯಾರು ಮಾಡಿದ್ರು? ಯಾರು ಜಿಲ್ಲಾ ಮಂತ್ರಿಗಳು ಮಾಡಿದ್ರು?
ಏನು
ಏನು ಜಿಲ್ಲಾ ಅಧ್ಯಕ್ಷರು ಮಾಡಿದ್ರು?
ಯಾರು ಮಾಡಿದ್ರು?
ಏನ್ ಏನು ಈ ಬೆಳಗಾವಿ ನಗರ ಅಧ್ಯಕ್ಷರಾದಂಥ ನಾನು ಅದನ್ನೇ ಕೇಳ್ತೇನೆ ರೀ.
ಯಕ್ಷ ಪ್ರಶ್ನೆ ಎಲ್ಲ ಗೊತ್ತಿದೆ, ಇದು ಜನರಿಗೆ ಗೊತ್ತಿದೆ. ಎಸ್ ಎಸ್ ಈಗ ಒಂದು ಪಕ್ಷ ಒಂದು ಪಕ್ಷದೊಳಗೆ ನೀವು
ಇದನ್ನ ಇದನ್ನ ಮಾಡ್ಲಿಕ್ಕೆ ಇವ್ರಿಗೇನು ಅಧಿಕಾರ ಇದೆ? ನಾನು ಕೇಳ್ತೇನೆ, ಯಾವ ವೇಳೆದಾಗ A I C C K P C C B J P ವಿರುದ್ಧ ಹೋರಾಡಿರುವಾಗ ವಿಶ್ವ ಇದು ಶ್ರೀರಾಮ್ ಸೇನೆ ಅಂದ್ರೆ ಬಿಜೆಪಿಯ ಅಂಗ ಅಂಗ ಸಂಸ್ಥೆ, ಅಂಥವ್ರಿಗೆ ನೀವು ಓಟ್ ಹಾಕಂತ ಹೇಳ್ತಾರೆ.
ನೀವು ಅವ್ರಿಗೆ ಮತ್ತೆ ಹ್ಮ್ ಹೌದು, ಅಂಗಸಂಸ್ಥೆ ಅಂಥವ್ರಿಗೆ ವೋಟ್ ಹಾಕ.
ಇವತ್ತಿನ ಪರಿಸ್ಥಿತಿ ಇದು ಮೊನ್ನೆ ಆದಂಥ ವಿಧಾನಸಭಾ ಕ್ಷೇತ್ರ ಏನು ಇಲೆಕ್ಷನ್ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಈ ಕಾಂಗ್ರೆಸ್ಸಿನ ಅಧೋಗತಿಗೆ ನಡೆದಿದೆ.
ಓಕೆ ಓಕೆ
ನಾ ವಿಧಾನಸಭಾ ಇಲೆಕ್ಷನ್ದಲ್ಲಿ ಟಿಕೆಟ್ ಕೊಡ್ತೇನೆ ಅಂದವರು ಇವರೇ, ನನಗೆ ನೀವು ನಿಂದ್ರೆ ಬೇಡ ಅನ್ನೋರು ಇವರೇ.
ಓಕೆ ಇವ್ರೆ
ಇದು ಆಗಿದ್ದು ಹುದ್ಲಿ ಫ್ಯಾಕ್ಟ್ರಿನಲ್ಲಿ, ಅವ್ರದ್ದೇ ಶುಗರ್ ಫ್ಯಾಕ್ಟ್ರಿನಲ್ಲಿ ಮೀಟಿಂಗ್ ಆಯಿತು.
ಓಕೆ ಓಕೆ
ಅವರು ಹೇಳಿದರು, ಇನ್ನೇನು ಉತ್ತರನಾಗೆ ವಿಚಾರ ಮಾಡಬೇಡಪ್ಪ, ಅಲ್ಲಿ ಮುಸ್ಲಿಮ್ಗೆ ಕೊಡಬೇಕಾಗ್ತಿದ್ದೆ, ನೀನು ದಕ್ಷಿಣ.
ಓಕೆ
ನಾನು ಎಲ್ಲ ಮಾಡಿದೆ, ರೆಡಿ ಮಾಡ್ಕೊಂಡು ಎಲ್ಲ ತಯಾರು ಮಾಡಿದ್ದೆ.
ದಕ್ಷಿಣದೊಳಗೆ ತಯಾರಿ ಮಾಡಿದ್ರಿ. ಹ್ಞೂ
ಆದರೆ ಅಲ್ಲಿ ನಾನು ಯಾವ ಫಾರ್ಮ್ ತುಂಬೋದು ಬಂತು, ಅವಾಗ ಕೇಳಕ್ಕೆ ಹೋದ್ರೆ ನೀನು ತುಂಬಬೇಡಪ್ಪ, ನಾನು ಮುಂದೆ ನಮ್ಮ ಸರ್ಕಾರ ಬಂದ ಮ್ಯಾಗ ನಿನ್ನ ಬಗ್ಗೆ ವಿಚಾರ ಮಾಡ್ತೀವಿ.
ಹ್ಞೂ ಹ್ಞೂ
ನನ್ನಂಥ ಸೀನಿಯರ್ ಮನುಷ್ಯರಿಗೆ ಅವರೇ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ
ಯಾವುದು ಎರಡು ಸಾವಿರದ ಎಂಟರಾಗ ಬಂದವರು ನೀವು. ನೀವೇ ನೀವು Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ.
ಇವ್ರು ನನಗೆ ಹೇಳಬೇಕಾ?
Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಒಂದು ಕಾಲದಾಗ ರಮೇಶ್ ಕುಡಚಿಯವರು ಎಮ್ ಎಲ್ ಎ ಆದಾಗ ರಾಜ್ಯೋತ್ಸವದಾಗ ನನಗೆ ನೆನಪು ಇನ್ನೂ ಐತೆ. ಆಣಿ ಮ್ಯಾಗ ಮೆರವಣಿಗೆ ಮಾಡಿದ್ರು ಬೆಂಗಳೂರಾಗ. ಕನ್ನಡ ಪರ ಸಂಘಟನೆಗಳು ಇವರ ಪ್ರಥಮ ಬಾರಿ ಬೆಂಗಳೂರಿಗೆ ಆರಿಸ್ವಾದಾಕ ಒಂದು ಗಡಿ ಮರಾಠ ಭಾಗದಿಂದ ಒಬ್ರು ಕಾಂಗ್ರೆಸ್ನಾಗ ಆರಿಸಿ ಬಂದಾರ ಅಂದಾಗ ಬೆಂಗಳೂರಾಗ ಬಹಳ ಕಡೆ ಸತ್ಕಾರ ಮಾಡಿದ್ರು. ಯಾವುದೇ ಒಬ್ಬ ಗುರು ಇಲ್ದ ಒಂದು ತನ್ನ ಬೆಂಬಲಿಗರೊಂದಿಗೆ ಮತದಾರರೊಂದಿಗೆ ಜನಪರ ಕೆಲಸ ಮಾಡಿದ್ದಕ್ಕೆ ಅವ್ರು ಎರಡು ಬಾರಿ ಬೆಳಗಾವಿ ನಗರದ ಶಾಸಕರಾಗ್ತಾರೆ. ಬೆಳಗಾವಿಯೊಳಗೆ ಎಮ್ ಎಲ್ ಎ ಆಗೋದಂದ್ರ ಅಷ್ಟು ಈಜಿ ಇಲ್ಲ. ಇವತ್ತ ಜಾತ್ಯತೀತ ಮನುಷ್ಯ, ಒಟ್ಟಾರೆ ಯಾರ ಬಂದ್ರು ನಾವು ನೋಡ್ತಿದ್ದು ಭಾಳ ಸಣ್ಣ ಹುಡುಗರಿದ್ದ ಕಾಲೇಜ್ ಕದು ಇದ್ದಾಗ ಇವ್ರು ಬಡ್ಕಲ್ಗಲ್ಲಿ ಮನೆಯಲ್ಲಿ ಒಂದು ಆಫೀಸ್ ಇರ್ತಿತ್ತು, ನಾವು ಹೋಗ್ತಿದ್ದು ಒಂದು ರಾಜಕೀಯ ನಮಗೂ ಒಂದು ಚಟ, ಅವಾಗ ಹೋಗ್ತಿದ್ದು. ಇವ್ರು ಕೆಲಸ ಮಾಡೋ ಸ್ಟೈಲ್ ಅದು ನೋಡ್ತಿದ್ದು ನಾವು. ಅವ್ರಿಗೆ ಅವತ್ತಿನ ಕಾಂಗ್ರೆಸ್ ಮತ್ತು ಇವತ್ತಿನ ಕಾಂಗ್ರೆಸ್, ಅವ ಏನದು ತೊಂಬತ್ತರ ದಶಕದಾಗ ಏನೋ ಒಂದು ಕಾಂಗ್ರೆಸ್ ಇತ್ತು, ಅವತ್ತಿನ ಕಾಂಗ್ರೆಸ್ಸು ಮತ್ತು ಇವತ್ತೇನು ಕಾಂಗ್ರೆಸ್ ನಡೆದಿದಲ್ಲ, ಅದ್ರ ಬಗ್ಗೆ ನನ್ನ ವೀಕ್ಷಕರಿಗೆ ತಾವು ದಯಮಾಡಿ ತಿಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ.
ಮೊದಲನೇದಾಗಿ ತಮಗೆಲ್ಲ ನಾನು ಸಂಪಾದಕರಿಗೆ, Garddi Gammath ಚಾನಲ್ಗೆ ಶುಭಾಶಯಗಳನ್ನು ಕೊಡುತ್ತಾ ನಾನು ಹೇಳ್ಬೇಕಂದ್ರೆ, ನನ್ನ ಕಾಂಗ್ರೆಸ್ಸಿನ ಜೀವನ
ಹ್ಮ್
ತಮಗೆಲ್ಲ ಗೊತ್ತಿದೆ.
ಓಕೆ.
ನಾನು ಬೆಳಗಾವಿ ನಗರದಲ್ಲಿ ಈ ರಾಜಕಾರಣ ಬರಬೇಕಾತಂದರೆ ಮಹಾನಗರ ಪಾಲಿಕೆಯಿಂದ, ಮಹಾನಗರ ಪಾಲಿಕೆಯಲ್ಲಿದ್ದಾಗನೂ ಸಹ ಕನ್ನಡ ಜನರು ಅಥವಾ ಎಮ್ ಇ ಎಸ್ ಜನರು ಅಥವಾ ಮುಸ್ಲಿಂ ಜನರು ಎಂದೂ ನಂಗೆ ಟಿಕೆಟ್ ಕೊಡಲಿಲ್ಲ, ಯಾರೂ ಟಿಕೆಟ್ ಕೊಡಲಿಲ್ಲ.
ಹ್ಮ್ ಓಕೆ ಓಕೆ.
ಆದರೂ ನಾನು ಮೂರು ಸಲ ಆರಿಸಿ ಬಂದೆ, ಅಪಕ್ಷನಾಗಿ ಆರಿಸಿ ಬರ್ತಿದ್ದೆ.
ನಗರ ಸೇವಕರಾದ್ರೆ ಓಕೆ.
ಯಾಕೆ ಕನ್ನಡದವ್ರು ಕೊಡಲಿಲ್ಲ ಅನ್ನೋದು ಅದನ್ನು ಬೇರೆ ನಿಮಗೆ ಹೇಳ್ತೇನೆ, ಅದು ಬೇರೆ ಇತಿಹಾಸ ಇದೆ.
ಅದು ಬೇರೆ, ಮತ್ತು ಅದೊಂದು ದೊಡ್ಡ ಇತಿಹಾಸ ಇದೆ ಅದು. ಓಕೆ.
ಆದರೆ ನಾನು ಬೆಳಗಾವಿ ನಗರಕ್ಕೆ ಈ ಸಿ ಈ ಶಾಸಕನಾಗಬೇಕಾದ್ರೆ ಶಾಸಕನ ಆರಿಸಿ ಹೆಂಗೆ ಬರ್ಬೇಕನ್ನೋದು ನಾನು ಮೊದಲೇ ಸಲ ಆರಿಸಿ ಬಂದ ನಂತರ ಅದನ್ನು ವಿಚಾರ ಮಾಡ್ಕೋತಾ ಬಂದಿದ್ದೆ.
ಹ್ಮ್ ಓಕೆ.
ಆದರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ
ಹ್ಮ್
ನಾನು ಅದನ್ನು ಶಾಸಕನಾದೆ. ಶಾಸಕನಾಗೋಕ್ಕಿಂತ ಮುಂಚೆ ಬೆಳಗಾವಿ ನಗರದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ತೊಂಬತ್ತೊಂಬತ್ತರವರೆಗೆ ಕಾಂಗ್ರೆಸ್ಸಿಗೆ ಹತ್ತರಿಂದ ಹನ್ನೆರಡು ಸಾವಿರ ಸಿಗೋದು ಕಠಿಣ.
ಹ್ಮ್ ಅಲ್ಲಿ ಓಟ ಅಷ್ಟೇ ಬೀಳ್ತಿದ್ದು.
ಆ ಒಮ್ಮೆ ಮಾತ್ರ ಎಲ್ಲ ಸರ್ವ ಪಕ್ಷಗಿದ್ದರು ಅನಿಲ್ ಪೊದ್ದಾರ್ ಅವ್ರಿಗೆ ಆರಿಸಿಕೊಟ್ಟಿದ್ರು, ಅಂದ್ರೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರು.
ಹೌದು, ಅರಸ ಹೆಚ್ಚಿಗೆ ಓಟ್ ಬಿದ್ದಿದ್ದು ಹೆಚ್ಚಿಗೆ.
ಆ ಅವಾಗ ಇಪ್ಪತ್ತೆರಡು ಸಾವಿರ ಮಟ್ಟ ಹೋಗಿದ್ರು.
ಹೌದು,
ಆದರೆ ಇಂಡಿವಿಜುವಲ್ ಆಗಿ ಈ ಕಾಂಗ್ರೆಸ್ ಪಕ್ಷ ಎಂದೂ ಮುಂದೆ ಬಂದಿಲ್ಲ.
ಬರಕ್ಕಿಲ್ಲ ಬೆಳಗಾವಿ.
ನಾನು ಇದನ್ನೇ ಹೇಳ ಬಯಸ್ತೇನೆ, ಕಾಂಗ್ರೆಸ್ ಪಕ್ಷನವರು ಸಹ ಇಲ್ಲಿ ಆರಿಸಿ ಬರ್ಬೇಕನ್ನೋದು ಒಂದು ಎಂದೂ ಪ್ರಯತ್ನ ಮಾಡಲಿಲ್ಲ, ಮಾಡಿಲ್ಲ.
ಹ್ಮ್ ಹ್ಮ್ ಮಾಡಿರಕ್ಕಿಲ್ಲ, ಮಾಡಿಲ್ಲ.
ಅಗದಿ ಸ್ಪಷ್ಟವಾಗಿ ಹೇಳ ಬಯಸ್ತೇನೆ, ಅವರು ಎಂದೆಂದೂ ಮಾಡಿಲ್ಲ.
ಓಕೆ ಓಕೆ.
ಇಲ್ಲಿ ಎಮ್ ಇ ಎಸ್ ಆರಿಸಿ ಬರಲಿ.
ಬರ್ಬೇಕನ್ನೋ ಒಂದು ಏನೋ ಒಂದು ಹೇತು ಅವ್ರದ್ದು.
ಆದರೆ ದುರ್ದೈವದಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನಲ್ಲಿ ಆರಿಸಿ ಬಂದ ನಂತರ
ಓಕೆ
ಬೆಳಗಾವಿ ನಗರದ ನಾನು ನಾನು ಒಬ್ಬನೇ ಬರಲಿಲ್ಲ ಆ ವೇಳೆದಾಗ, ತಮಗೂ ನಾನು ಹೇಳ ಬಯಸ್ತೇನೆ.
ಓಕೆ ಓಕೆ.
ಅಮರ್ ಸಿಂಗ್ ಪಾಟೀಲ್ ಸಹ ನಾನು ಆರಿಸಿ ತಗೊಂಡು ಬಂದೆ ಬೆಳಗಾವಿ ನಗರದಲ್ಲಿ.
ಎಂ ಪಿ ಆದ್ರ ಹೌದು,
ಹತ್ತು ಸಾವಿರ ಬೀಳೋ ಜಾಗದಲ್ಲಿ ಮೂವತ್ತೆರಡು ಸಾವಿರ ಓಟು ಅವಾಗ ಅವ್ರಿಗೆ ಬಿದ್ದು ನಮಗೂ ನಾನು ಆರಿಸಿ ಬಂದೆ, ಅವರು ಬಂದರು.
ಹೌದು ಬಿದ್ದು ಹ್ಮ್ ಅವರು ಎಂ ಪಿ ಆದ್ರು. ಏಕಕಾಲಕ್ಕೆ ಚುನಾವಣೆ ಆಗಿತ್ತು ಅದು.
ಆದರೆ
ಹ್ಮ್
ಈ ಬೆಳಗಾವಿ ನಗರದಲ್ಲಿ ಮೊದಲನೇ ಸಲ ಆರಿಸಿ ಬಂದ ನಂತರ ಆಗಿನ ಕಾಂಗ್ರೆಸ್ನವರು ಎಂದೆಂದು ಯಾರು ನನಗೆ ಯಾರು ಸಪೋರ್ಟ್ ಮಾಡಿರಲಿಲ್ಲ, ಯಾರೂ ನನ್ನ ಕ್ಯಾನ್ವಾಸ್ಗೆ ಬಂದಿರಲಿಲ್ಲ.
ಹ್ಮ್ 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 ಓಕೆ, ಬರಲಿಲ್ಲ. ನೀವು ಸ್ವಂತ ಒನ್ ಮ್ಯಾನ್ ಆರ್ಮಿ ನಿಮ್ದು.
ನಾನು ಒನ್ ಮ್ಯಾನ್ ಆರ್ಮಿ ಆಗಿ ನಾನು ಇದನ್ನು ಆರಿಸಿ ತಗೊಂಡು ಬಂದೆ, ಆರಿಸಿ ಬಂದೆ.
ಓಕೆ ಓಕೆ, ಸರ್ಕಾರ ಬಂತು ಅವಾಗ.
ಆಯ್ತು, ಸರ್ಕಾರ ಬಂತು. ಎಸ್ ಎಂ ಕೃಷ್ಣ ಅವರು ಮತ್ತು ಇವತ್ತಿನ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನನಗೆ ಸಪೋರ್ಟ್ ಮಾಡಿದ್ರು.
ಹ್ಮ್ ಓಕೆ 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 ಓಕೆ
ಅಲ್ಲಿ ಆರಿಸಿ ಬಂದ ನಂತರ, ಆರಿಸಿ ಬರೋಕ್ಕಿಂತ ಮುಂಚೆ ಎಸ್ ಎಂ ಕೃಷ್ಣ ಅವರು ನನಗೆ ಅದನ್ನು ಟಿಕೆಟ್ ಕೊಡುವಂಥ ವ್ಯವಸ್ಥೆ, ಈ ಟಿಕೆಟ್ ಕೊಡುವಂಥ ವ್ಯವಸ್ಥೆಯಲ್ಲಿ ಆರ್ ವಿ ದೇಶಪಾಂಡೆ ಅವರು, ಡಿ ಬಿ ಇನಾಮದಾರ್ ಇವರು ನನಗೆ ಹೆಲ್ಪ್ ಮಾಡಿದರು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ,
ಆದರೆ ಎರಡನೇ ಸಲ ಆರಿಸಿ ಬರಬೇಕಾದ್ರೆ ಕಾಂಗ್ರೆಸ್ನವರೇ ಅಡ್ಡ ಹಾಕಿದರು. ಅದರಲ್ಲಿಯೂ ನಮ್ಮ ನಾವು ಏನು ಆರಿಸಿ ತಗೊಂಡು ಬಂದು ಅಮರ್ ಸಿಂಗ್ ಪಾಟೀಲ್ ಸಹ ನನ್ನ ವಿರುದ್ಧ ಬರೆದು ಕೊಟ್ಟರು, ನನಗೆ ಟಿಕೆಟ್ ಕೊಡಬಾರ್ದು.
ಎರಡನೇ ಸಲ. ಓಕೆ ಓಕೆ,
ಎಲ್ಲರೂ ಕಾಂಗ್ರೆಸ್ನವರು ನನ್ನ ವಿರುದ್ಧ ಮಾಡಿದರು.
ಎಲ್ಲರೂ ನಿಮ್ಗೆ ಒಟ್ಟ ನಿನ್ನ ಆರಿಸಿ ಬರಬಾರ್ದು ಇವ್ರು,
ಆ ಇನ್ನು ಇಲ್ಲಿ ಆರಿಸಿ ಬಂದ್ರೆ ನಮ್ದು ಏನು ಉಳಿದಿಲ್ಲ.
ಉಳಿಯುವುದಿಲ್ಲ ರಾಜಕಾರಣ.
ಯಾಕಂದ್ರೆ ಬೆಳಗಾವಿ ನಗರದ ತೆಗೆದು ನೋಡಿ ಹತ್ತೊಂಬತ್ತು ನೂರ ಐವತ್ತರಿಂದ ಇಲ್ಲಿವರೆಗೆ ಅಲ್ಲಿವರೆಗೆ ಬೆಳಗಾವಿ ಜಿಲ್ಲಾ ಮಂತ್ರಿಗಳು ಯಾರೂ ಆಗಿರಲಿಲ್ಲ, ಬೆಳಗಾವಿ ಜಿಲ್ಲಾ ಉಸ್ತುವಾರಿಯಾಗಿ ಯಾರೂ ಆಗಿರಲಿಲ್ಲ, ಎಲ್ಲ ಹೊರಗಿನವರ ಆಗ್ತಿದ್ರು.
ಹೌದು ಹೌದು ಹೌದು, ಆಗ್ತಿದ್ರು.
ಇನ್ನೇನ್ರೆ ಬಂದ್ರೆ ಇವೇನ್ರೆ ಆದಾನು ಅನ್ನೋದು ಒಂದು ಉದ್ದೇಶ
ಉಸ್ತುವಾರಿ ಮಂತ್ರಿ ಅದನ್ನು ಒಂದು ಕೆಟ್ಟ ಆಲೋಚನೆಯಿಂದ ಟಿಕೆಟ್ ಕೊಡೋಣ.
ಆಲೋಚನೆಯಿಂದ ಟಿಕೆಟ್ ನನಗೆ ಹಾರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಆದ್ರೂ ಟಿಕೆಟ್ ತಗೊಂಡ್ರಿ
ಅದು ಎಲ್ಲರೂ ಯಾರ್ಯಾರಿದ್ರಂದ್ರೆ ನಿಮಗೂ ಎಲ್ಲ ಗೊತ್ತೈತಿ, ಯಾರ್ಯಾರ ಹೆಸರು ನೀವು ತಗೋತಿರಲ್ಲ ಅವ್ರು ಎಲ್ಲರೂ ಇದ್ರು.
ಎಲ್ಲ. ಹೌದು, ಎಲ್ಲರೂ ನಿಮಗೆ ಕೊಡಬಾರ್ದಂತಿದ್ರು.
ಅದರಲ್ಲಿ ನಾನು ಹೇಳ್ತಾ ಇದ್ದೇನೆ, ಎಲ್ಲರೂ ನನಗೆ ಬರೆದು ಕೊಟ್ಟರು.
ಹ್ಞೂ ಹ್ಞೂ
ಆದರೆ ಡಿ ಕೆ ಅವರು ಇವತ್ತು ಹೇಳ್ತಾ ಇದ್ದೇನೆ, ಡಿ ಕೆ ಶಿವಕುಮಾರ್ ಅವರು
ಓಕೆ ಹ್ಞೂ
ಇದನ್ನು ಕರ್ ನಾನು ಕರ್ಕೊಂಡು ಹೋದವ್ರು ಯಾರು ಗೊತ್ತದೇನು?
ಓಕೆ Okay okay
ಶ್ಯಾಮ್ ಘಾಟಿಗೆ, Kudachi M L A D K ಕಡೆ ಕರ್ಕೊಂಡು ಹೋದ್ರು, ಮತ್ತು ಕಾಕಾ ಪಾಟೀಲ್.
ಹ್ಞೂ ಓಕೆ
ಇವ್ರಿಗೆ ಟಿಕೆಟ್ ಹಿಂಗೆ ಹರ್ಸಕ್ಕೆ ನಿಂತಾರೆ, ನೀವು ಕೊಡೋರು ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಯಾರು ಹರ್ತಾ ಇದ್ದಾರೆ ಅಂತ ಡಿ ಕೆ ಅವರು ನನ್ನ ಕರ್ಕೊಂಡು ಎಸ್ ಎಂ ಕೃಷ್ಣ ಕಡೆ ಹೋದರು.
ಹ್ಞೂ ಹ್ಞೂ ಹ್ಞೂ
ಲೀ ಮೆರಿಡನ್ ಹೋಟೆಲ್ ದಿಲ್ಲಿದಲ್ಲಿ, ಲೀ ಮೆರಿಡನ್ ಹೋಟೆಲ್ ದಿಲ್ಲಿದಲ್ಲಿ ಆಗಿನ ನಮ್ಮ ಮಾಜಿ ಮಂತ್ ಮುಖ್ಯಮಂತ್ರಿಗಳಾದಂಥ ಏನು ದಿವಂಗತ ದೇಶ್ಮುಖ್ ಅವರು ಮತ್ತು ಎಸ್ ಎಂ ಕೃಷ್ಣ ಅವರು ಕೂತಿದ್ರು.
ಓಕೆ ಹ್ಞೂ ಹ್ಞೂ ದೇಶ್ಮುಖ್ ಮಹಾರಾಷ್ಟ್ರದ. ಓಕೆ
ಡಿ ಕೆ ಅವರು ಡೈರೆಕ್ಟ್ ಹೋಗಿ ಕೇಳಿದರು ಎಸ್ ಎಂ ಕೃಷ್ಣ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಆಗಬೇಕೋ ಇಲ್ಲೋ ಅನ್ನೋದು.
ಹ್ಞೂ ಹೌದು
ಯಾಕಪ್ಪ ಹಿಂಗೆ ಯಾಕೆ ಮಾತಾಡ, ಮತ್ತೆ ಇವ್ರದ್ದು ಯಾಕೆ ಟಿಕೆಟ್ ಹರ್ಸತ್ತೆ, ಎಲ್ಲರೂ ಬರೆದು ಕೊಟ್ಟಾರಲ್ಲಪ್ಪ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಬರೆದು ಕೊಡ್ತಾರ್ರಿ, ಅದು ಬೇರೆದು, ನೀವು ಆಗಬೇಕೋ ಇಲ್ಲೋ ಅದು ಹೇಳಿ.
ಹ್ಮ್ ಹೌದು.
ಆದರೆ ಅವ್ರು ನನಗೆ ಟಿಕೆಟ್ ಅಲ್ಲೇ ನನ್ಗೆ ಸ್ಯಾಂಕ್ಷನ್ ಕೊಟ್ಟರು ಸೆಕೆಂಡ್ ಟೈಮ್.
ಹ್ಮ್ ಓಕೆ, ಎರಡನೇ ಟೈಮನ್ನ ನೀವು ಬರಬಾರ್ದು ಅನ್ನೋದು.
ಆವಾಗ ಹರ್ಸಕ್ಕೆ ನಿಂತಿದ್ರು, ಎರಡನೇ ಟೈಮ್ ಬರಬಾರ್ದು ಅನ್ನೋದನ್ನು
ರಮೇಶ್ ಕುಡಚಿ ಅವರು ಚತುರ್ ರಾಜಕಾರಣಿ, ನಮ್ಮನ್ನೆಲ್ಲ ಮುಗಿಸ್ತಾರ ಅನ್ನೋದೊಂದು ಅವ್ರ ಕೆಟ್ಟ ವಿಚಾರ.
ಟಿಕೆಟ್ ತಗೊಂಡು ಬಂದೆ.
ಓಕೆ.
ಆದರೆ ಇಲ್ಲಿ ಬಿ ಜೆ ಪಿಯವರು ನನ್ನ ವಿರುದ್ಧ ಇದ್ರು, ಅವ್ರು ನನ್ನ ವಿರುದ್ಧ ಮಾಡಿಲ್ಲ.
ಹ್ಮ್ ಓಕೆ. ಹ್ಮ್ ಕಾಂಗ್ರೆಸ್ದವ್ರ ಮತ್ತೆ ಇಲ್ಲಿ
ಕಾಂಗ್ರೆಸ್ನವರೇ ಇಲ್ಲಿ ಅವ್ರು ಯಾರು ವಿರೋಧ ಮಾಡಿರಲ್ಲ ಅಲ್ಲಿ ಇಲ್ಲಿ ಬಂದು ಕ್ಯಾನ್ವಾಸ್ ಅಷ್ಟೇ ಅಲ್ಲ, ಫೈನಾನ್ಷಿಯಲಿ ಎಲ್ಲರಿಗೂ ಕೊಟ್ಟರು.
ನಿಮ್ಮ ವಿರುದ್ಧ ಕ್ಯಾನ್ವಾಸ್ ದುಡ್ಡು ಆದ್ರೂ ಹರೀಶ್ ಬಂದ್ರು,
ಇವನ ಆರಿಸಿ ಬರಬಾರ್ದು, ಇವನ ಆರಿಸಿ ಬರಬಾರ್ದು ಅಂತ.
ಅವಾಗೂ ಹರೀಶ್ ಬಂದ್ರು.
ಅಷ್ಟೇ ಅಲ್ಲ, ಐದು ಜನ ಕನ್ನಡ ಮಂದಿ ನಿಂದ ನಿಂದ್ರಿಸಿದ್ರು, ಇಬ್ರು ಮುಸಲ್ಮಾನ್ ನಿಂದ್ರಿಸಿದ್ರು.
ಹ್ಞೂ ರೀ. ನಿಮ್ಮ ವಿರುದ್ಧ ನಿಮ್ಮ ವಿರುದ್ಧ ಓಟ್ ಹೊಡಿಬೇಕಂತ
ಆದರೂ ನಾನು ಹನ್ನೆರಡು ನೂರು ಮತದಲ್ಲಿ ಆರಿಸಿ ಬಂದೆ.
ಎರಡನೇ ಟೈಮ್. ಓಕೆ ಓಕೆ ಹರೀಶ್ ಬಂದ.
ಇಪ್ಪತ್ತೆರಡು ಸಾವಿರ ಮತ ಇವರೆಲ್ಲ ತಿಂದರು, ಆದರೂ ನಾನು ಎರಡು ಸ ಹನ್ನೆರಡು ನೂರು ಮತದಲ್ಲಿ ಆರಿಸಿ ಬಂದೆ.
ಓಕೆ, ಎರಡನೇ ಟೈಮು ಹರೀಶ್ ಬಂದ್ರಿ.
ಇದು ಕಾಂಗ್ರೆಸ್ಸಿನ ಪರಿಸ್ಥಿತಿ.
ಅಂದಿನ ಪರಿಸ್ಥಿತಿ.
ಮೂರನೇ ಸಲ ರೀಕಾನ್ಸ್ಟಿಟ್ಯೂಷನ್ ಆಯಿತು.
ಹಾಂ, ಡಿಲಿಮಿಟೇಷನ್.
ರೀಕಾನ್ಸ್ಟಿಟ್ಯೂಷನ್ ಆಗಬೇಕಾದ್ರೆ
ಓಕೆ.
ಇನ್ನು ಆಗ್ತದೆ ಅಂತ ತಿಳ್ಕೊಂಡು ನಾನು, ರಮೇಶ್ ಜಾರಕಿಹೊಳಿ, ಕಾಕಾ ಪಾಟೀಲ್, ಪ್ರಕಾಶ್ ಹುಕ್ಕೇರಿ ದಿಲ್ಲಿಗೆ ಹೋಗಿ ಇದನ್ನು ಹೆಂಗೆ ಮಾಡ್ಕೋಬೇಕು ಅನ್ನೋದು ಮಾಡಿದ್ವಿ.
ಹ್ಞೂ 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 ಹ್ಞೂ
ನಾನು ಕಾಂಗ್ರೆಸ್ ಬರುವ ಎರಡು ಸ ಯಾರು ಇನ್ನೂ ಅರ್ದು ಇವತ್ತಾದರೂ ಹೇಳ್ತೇನೆ, ಎಂದು ಕಾಂಗ್ರೆಸ್ ಸೋಲು ಸಾಧ್ಯ ಇಲ್ಲ ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ.
ಓಕೆ ಓಕೆ
ಅದರಿಂದ ನಾನು ಹೈ ಕಾನ್ಸ್ಟಿಟ್ಯೂಷನ್ ರೆಡಿ ಮಾಡ್ಕೊಂಡು ತೊಗೊಂಡು ಬಂದೆ.
ಓಕೆ
ಅದರಲ್ಲಿ ಕ್ಯಾಂಪ್ ಒಳಗೆ ತೊಗೊಂಡೆ.
ಓಕೆ.
ಕ್ಯಾಂಪ್ ಒಳಗೆ ತೊಗೊಂಡ್ರಿಂದ ಮುಸ್ಲಿಂ ವೋಟ್ಸ್ ಹೆಚ್ಚದು.
ಹೌದು.
ಅದ ಅದಕ್ಕೆ ಅವ್ರಿಗೆ ಅದೇ ಒಂದು ಬೆನಿಫಿಟ್ ಸಿಕ್ತು.
ಓಕೆ.
ಹೆಂಗೆ ಹಾರಿಸ್ಬೇಕು ಟಿಕೆಟ್ ಒಂದನ್ನು ನಾನು ಕೇಳ್ತೇನೆ ಕಾಂಗ್ರೆಸ್ನವ್ರಿಗೆ, ಕಾಂಗ್ರೆಸ್ಸಿನ ಹೈಕಮಾಂಡಿಗೂ ಕೇಳ್ತೇನೆ, ಯಾವ ಬೇಸ್ ಮೇಲೆ ನೀವು ನನ್ನ ಟಿಕೆಟ್ ಹಾರಿಸಿದ್ರಿ
ಹಾಂ ಓಕೆ. ಎರಡು ಸಾವಿರದ ಎಂಟರಲ್ಲಿ.
ಎಂಟರಲ್ಲಿ?
ಹ್ಞೂ
ಯಾವ ಯಾವ ಉದ್ದೇಶದಿಂದ ನೀವು ಹಾರಿಸಿದ್ರಿ?
ಓಕೆ ಓಕೆ.
ನಾನು ಅದನ್ನು ಕೇಳ್ತೇನೆ.
ನಿಮ್ಗೆ ಅನ್ಯಾಯ ಮಾಡಿದ್ರಿ ಕಾಂಗ್ರೆಸ್, ಪೂರ್ಣ ಅನ್ಯಾಯ ಮಾಡಿ ರಾಜಕೀಯವಾಗಿ.
ಪೂರ್ಣ ಅನ್ಯಾಯ ಮಾಡಿದರು.
ಹ್ಞೂ
ನಾನು ಮಾಡಿದ್ದಕ್ಕೆ ನಾನು ಕಾಂಗ್ರೆಸ್ ಬಿಟ್ಟೆ.
ಹ್ಞೂ
ಬಟ್ ನನ್ನ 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 ಏನದು ಸೆಕ್ಯುಲರ್ ಏನು ಒಳಗಿದೆ, ಏನು ತತ್ವಗಳಿವೆ, ಅವು ನನ್ನ ಕಡೆ ಒಳಗಿದೆ ಇನ್ನೂ ಇದೆ.
ಹ್ಞೂ ಹೌದು, ಇನ್ನೂ ಜೀವಂತದ.
ನಾನು ನಾನು ಕಾಂಗ್ರೆಸ್ನಿಂದ ನಾನು ಟಿಕೆಟ್ ಕೊಡಲಿಲ್ಲ ಅಂದ್ರೆ ಆವಾಗ ನಾನು ಸುರೇಶ್ ಅಂಗಡಿಯವರು ಕರೆದು ಹೇಳಿದ್ರು, ನಾನು ಟಿಕೆಟ್ ಕೊಡ್ತೇನೆ ಬಾಪ, ಬೆಳಗಾವಿಗೆ ನಿಂದರು, ನನಗೆ ಆಗೋದಿಲ್ಲ ರೀ ನಿಮ್ಮ ಪಕ್ಷದಿಂದ.
ಓಕೆ ಓಕೆ.
ಸ್ಪಷ್ಟವಾಗಿ ಹೇಳಿದ್ದೇನೆ.
ಒಂದು ಸೆಕ್ಯುಲರಿಸಮ್ ನಿಮ್ಮಲ್ಲಿ ಇರೋದ್ರಿಂದ ಅದನ್ನು ನಿಮ್ಗೆ ಮಾಡೋಕ್ಕಾಗಲಿಲ್ಲ. ಆ ನಂತರ ಈ ಇತ್ತೀಚಿನ ಈಗೇನ ಇವತ್ತಿನ ಕಾಂಗ್ರೆಸ್ಸಿನ ನಡೆನುಡಿ, ಮೊನ್ನೆ ತಾವು ಬೆಳಗಾವಿ ದಕ್ಷಿಣ ಬೆಳಗಾವಿ ಉತ್ತರಕ್ಕೂ ಟಿಕೆಟು ಕೇಳಿದ್ರಂತ ಒಟ್ಟಾರೆ ನನಗೆ ಒಂದು ಸುದ್ದಿ, ತಾವು ಆಕ್ಟಿವ್ ಆಗಿ ಕಳೆದ ವಿಧಾನಸಭಾ ಚುನಾವಣೆ ಆಯ್ತು, ಲೋಕಸಭಾ ಚುನಾವಣೆ, ಮತ್ತೆ ಮೊದಲಿನ ರಮೇಶ್ ಕುಡಚಿ ಅವರಾಗಿ ನೀವು ಕಾರ್ಯಪ್ರವೃತ್ತರಾಗಿದ್ರಿ.
ನೋಡಿ, ನಾನು ಕಾಂಗ್ರೆಸ್ಸಿಗೆ ಬರಬೇಕಾತಂದ್ರೆ, ತಿರುಗಿ ನಾನು ಕಾಂಗ್ರೆಸ್ಸಿಗೆ ಹೋಗ್ಬೇಕಾತಂತಂದ್ರೆ, ನಾನು ದಿನೇಶ್ ಗುಂಡೂರಾವ್ ಇದ್ ಅವರ ಜೊತೆಗೆ ಅಲ್ಲಿ ಅವರಿದ್ದ ಅವರೇ ಚೇರ್ಮನ್ರಿದ್ದಾಗ ಅವ್ರಿಗೂ ಅಪ್ಲಿಕೇಶನ್ ಕೊಟ್ಟೆ, ಅವ್ರು ತಗೊಳ್ಳಿಲ್ಲ.
ಹ್ಮ್ ಓಕೆ ಓಕೆ
ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿಯಿಂದ ಜಿಲ್ಲಾ ಮ ಅವರಿಂದ ತಗೊಂಡು ಬರ್ರಿ, ಲೆಟರ್ ತೊಗೊಂಬರ್ರಿ.
ಹ್ಮ್ ಹ್ಮ್ ಹ್ಮ್
ನಾನು ನೀ ಎಕ್ಸ್ ಎಮ್ ಎಲ್ ಎ, ನಾನು ಇವತ್ತಾದರೂ ಹೇಳ್ತೇನೆ, ನನಗೆ ನೀವು ಹೀಗೆ ನೀವು ಕೇಳ್ತೀರಿ, ನೀವು ನನ್ನ ಜೊತೆಗೆ ಆರಿಸಿ ಬಂದರು, ನೀವು ನನಗೆ ಕೇಳ್ತಾರೆ ಈಗಂತಂದು ನನ್ನ ನನ್ನ ಜೊತೆಗೆ ಆರಿಸಿ ಬಂದವರು.
ಹೌದ್ರಿ. ಅವಾಗ ನಿಮ್ಮ ಸಮಕಾಲೀನವ್ರು. ಹೌದು ಹೌದು, ಅವಾಗ ಬಂದಿದ್ರು ಅವರು.
ಆಮೇಲೆ ನೀವು ಹೀಗೆ ಕೇಳ್ತಾರೆ, ನನಗೆ ಅವ್ರದ್ದು ಲೆಟ್ರ್ ತೊಗೊಂಬರ್ರಿ ಅಂತ.
ಹ್ಮ್
ಸರ್, ನನಗೆ ಆಗೋದಿಲ್ಲ, ಯಾರು ಲೆಟ್ರ್ ತೊಗೊಂಬರೋದಿಲ್ಲ, ನೀವು ತಗೋರು ಇಲ್ಲೋ ಇಷ್ಟೇ ಹೇಳಿ.
ಹ್ಮ್ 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 ಓಕೆ
ಇಲ್ರಿ, ಅದಕ್ಕೊಂದು ಬೇರೆ ಪ್ರೊಸೀಜರ್ ಇದೆ ex M L A.
ಹ್ಮ್ ಹ್ಮ್
In mean ಟೈಮ್ನಾಗ ಎ I C ಸಿದು ಒಂದು ಇದು ಬಂತು, ಎಲ್ಲ ಎಕ್ಸ್ ಯಾರ್ಯಾರು ಅದಾರ ಅವ್ರನ್ನೆಲ್ಲರನ್ನೂ ಕಾಂಗ್ರೆಸ್ಸಿಗೆ ತಗೋಬೇಕು.
ಓಕೆ ಓಕೆ okay A I C ಸಿಗೆ.
ನಾನು ಅಪ್ಲಿಕೇಶನ್ ಬರೆದೆ ಎ I C C ಅವರು ಡಿ ಕೆ ಅವ್ರಿಗೆ ಗೊತ್ತಾಯಿತು, ಡಿ ಕೆ ಅವ್ರಿಗೆ ಅದು ರಿಪೋರ್ಟ್ ಬಂತು.
ಹ್ಮ್
ತದನಂತರ ಅಲ್ಲಂ ವೀರಭದ್ರಪ್ಪ ಅವರು ಎಕ್ಸ್ ಎಮ್ ಎಲ್ ಎಗಳನ್ನ ತಗೋಬೇಕಾದ್ರೆ ಅದಕ್ಕೊಂದು ಚೇರ್ಮನ್ ಮಾಡಿದ್ರು.
ಓಕೆ
ಅವ್ರು ಅವ್ರ ಅವರು ತೊಗೊಂಡ್ರು, ಅವ್ರು ರೆಕಮೆಂಡ್ ಮಾಡಿದರು. ಇದು only because of D K Shivakumar recommend ಮಾಡಿದ ನಂತರ ಅವ್ರು ಒಳಗೆ ತೊಗೊಂಡ್ರು.
recommendation. ಓಕೆ
ಆ ಮೀನ್ ಟೈಮ್ನಲ್ಲಿ ನಾನು ಒಳಗೆ ಬರ್ತೇನೆ, ಇದಕ್ಕೆ ಹೇಳ್ತೇನೆ, ನಾನು ಒಳಗೆ ಬರ್ತೇನೆ ಅಂತ ಹೇಳಿದ್ರೆ ಜಿಲ್ಲಾ ಮಂತ್ರಿಗಳು ನನ್ನ ಒಳಗೆ ಕರೆದ್ರು, ನೀವು ಬರ್ರಿ, ನಿಮ್ಗೆ ನಾನು ಲೆಟರ್ ತಂದು ಕೊಡ್ತೇನೆ ಅಂತ.
ಹ್ಮ್ ನೀವು ಬ ಗೊತ್ತ ನೀವು ಸೇರಿಸ್ಕೊತಾರ ಸೇರಿದಾರ ಅನ್ನೋ ಗೊತ್ತಾದ್ಮ್ಯಾಗ ಮಾಡಿದ್ರಿ ನೀವು.
ಹೌದಲ್ಲ, ಜಿಲ್ಲಾ ಮಂತ್ರಿಗಳು ಯಾಕೆ ತಗೊಲಿಲ್ರಿ?
ಹ್ಮ್
ಮೊದಲಿಂದ ನಾನು ಅವ್ರಿಗೂ ನಾನು ಭೇಟಿಯಾಗಿದ್ದಿಲ್ಲ.
ಓಕೆ ಅವಾಗ
ನನಗೆ ಈ ಎಂ ಪಿ ಟಿಕೆಟ್ ಕೊಡ್ತೇನಂತ ಅವರೇ ಹೇಳಿದವರು, ಆಮೇಲೆ ಇಲ್ಲ ಅಂದವರು ಅವರೇ.
ಎಂ ಪಿ ಟಿಕೆಟ್ ಮನ್ನಿ ಲೋಕಸಭಾದಾಗ
ಮನ್ನಿನಲ್ಲ ಸಾಧನ್ ಅವ್ರು ನಿಂತರು. ಅವಾಗ ನನಗೆ ಅವರು ನಾನು ಬೆಂಗಳೂರು ಕರೆಸಿ ನನಗೆ ಟಿಕೆಟ್ ಕೊಡ್ತೇನಂತ ಹೇಳಿದವರೇ ಅವರು, ಎಂ ಪಿದು ಕೊಡಲಿಲ್ಲ.
ಅವರು ಎಂ ಪಿದು ಕೊಡಲಿಲ್ಲ, ಸಾಧನವ್ರು ಕೊಡ್ಲಿಲ್ಲ.
ಆಮೇಲೆ ನನಗೆ ಟಿ ನಾನು ಕಾಂಗ್ರೆಸ್ನಾಗೂ ತಗೊಲಿಲ್ಲ ತಗೊಲಿಲ್ಲ.
ಓಕೆ ಹ್ಮ್
ತದನಂತರ ಸುರೇಶ್ ಅಂಗಡಿಯವರು ತೀರ್ಕೊಂಡ್ರು ಕೋವಿಡ್ನಲ್ಲಿ,
ಓಕೆ ಇವ್ರಿಗೆ ಅಭ್ಯರ್ಥಿ ಆದ್ರು.
ಇವರು ಅಭ್ಯರ್ಥಿ ಆದರು.
ಓಕೆ ಪರಭವ
ಆವಾಗ ತಗೋಬೇಕಾಗಿತ್ತಿಲ್ರಿ ನನಗೆ, ಆವಾಗ ತಗೊಲಿಲ್ಲ.
ಇಲ್ಲ, ಅವಾಗ ತೋಲಿಲ್ಲ. ಹಾಂ
ನಾನು ಅದನ್ನೇ ಕೇಳ್ತೀನಿ, ನೀವು ಸ್ವಂತ ನಿಂತಿರುವಾಗ ನಾನು ತಗೊಲಿಲ್ಲ, ಆಮೇಲೆ ನೀವು ನಾನು ಕಾಂಗ್ರೆಸ್ನಾಗ ತಗೋತೀರ?
ಹ್ಮ್ ಆಮ್ಯಾಗ ಇದು ಭಾಳ ವಿಚಾರ ಮಾಡುವಂಥ ಮಾತಿದು, ಜನ ದಡ್ರಿಗೂ ತಿಳಿತೈತಿ ಇದೆಲ್ಲ. ಇರಲಿ, ಈಗ ಒಟ್ಟಾರೆ ಈ ಮುಂದಿನ ದಿನಮಾನ ನಮ್ಮ ಜಿಲ್ಲೆ ಒಳಗೆ ಕಾಂಗ್ರೆಸ್, ಯಾಕಂದ್ರೆ ಮನೆಯೊಂದು ಮೂರು ಬಾಗಿಲು ಬಿ ಜೆ ಪಿ ಅವ್ರು ಅಂತಿರ್ತಾರೆ, ನಾಲ್ಕು ಬಾಗಿಲು. ಈ ಕಾಂಗ್ರೆಸ್ನಾಗ ಒಟ್ಟಾರೆ ಈ ಮಂತ್ರಿಗಳಾತು, ಎಮ್ ಎಲ್ ಎಗಳಾತು, ಈ ಜಿಲ್ಲೆ ಒಳಗೆ ಕೆ ಡಿ ಪಿ ಸಭೆ ಆಯ್ತು, ತಾಲೂಕಾ ಕೆ ಡಿ ಪಿ ಸಭೆ ಆಯ್ತು, ಒಟ್ಟಾರೆ ಈಗ ನೀವು ಕಾಂಗ್ರೆಸ್ಸಿನ ಒಬ್ಬ ಜವಾಬ್ದಾರಿ ಮಂತ್ರಿ ಅಂತ ನಾನು ಕೇಳ್ತೀನಿ.
ನಾ
ಇವತ್ತಿನ ಮಟ್ಟ ಉಸ್ತುವಾರಿ ಮಂತ್ರಿ ಆದ್ಮ್ಯಾಗ ತ ಮಂತ್ರಿಗಳ್ನ ಇವತ್ತಿಗೆ ಆಯಾ ಒಬ್ಬ ವಿಧಾನಸಭಾ ಆರಿಸಿ ಬಂದಂಥ ವಿಧಾನಸಭಾ ಎಮ್ ಎಲ್ ಎಗಳು ಸದ್ಯಕ್ಕ ನೀವು ಗಮನಿಸಿದ್ರೆ ಇಲ್ಲಿ ಅಂಬಲ್ಲ, ನಾನು ನಿಮ್ಮ ನದರಿ ತರತೇನೆ. ಎಲ್ಲೂ ಯಾವ ಕ್ಷೇತ್ರದಾಗೂ ಇವತ್ತು ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಮಂತ್ರಿಗಳನ್ನ ಕರ ಸತ್ಕಾರ ಮಾಡಿದ್ದಾಗಲಿ, ಕೆ ಡಿ ಪಿ ಮೀಟಿಂಗ್ ಆಗಲಿ ಮಾಡ್ತಾ ಇಲ್ಲ. ಒಟ್ಟಾರೆ ಕಾಂಗ್ರೆಸ್ಸಿನ ಇವತ್ತಿನ ಪರಿಸ್ಥಿತಿ ಬಗ್ಗೆ ನಿಮ್ಮ ಹಿಂದಿಂದ ಅಂದಿಂದಂಕೆ ಹೇಳಿರಿ, ಹಿಂದಿನ ಪರಿಸ್ಥಿತಿ.
ಇವತ್ತಿನ ಪರಿಸ್ಥಿತಿ ಇದು ಮೊನ್ನೆ ಆದಂಥ ವಿಧಾನಸಭಾ ಕ್ಷೇತ್ರ ಏನು ಇಲೆಕ್ಷನ್ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಈ ಕಾಂಗ್ರೆಸ್ಸಿನ ಅಧೋಗತಿಗೆ ನಡೆದಿದೆ.
ಓಕೆ ಓಕೆ
ನಾನು ಬೆಳಗಾವಿ ನಗರ ಉತ್ತರ ಭಾಗ ಮತ್ತು ದಕ್ಷಿಣ ಭಾಗ ಬಗ್ಗೆ ಅಷ್ಟೇ ಮಾತಾಡ್ತೀನಿ.
ಓಕೆ
ವಿಧಾನಸಭಾ ಇಲೆಕ್ಷನ್ದಲ್ಲಿ ಟಿಕೆಟ್ ಕೊಡ್ತೇನೆ ಅಂದವರು ಇವರೇ, ನನಗೆ ನೀವು ನಿಂದ್ರ ಬೇಡ ಅನ್ನೋರು ಇವರೇ.
ಓಕೆ ಇವ್ರೆ ಯಾವ ಯಾವ ಕ್ಷೇತ್ರ ಕೊಡ್ತೀವಿ ಅಂದಿದ್ರು ಅವ್ರು ನಿಮ್ಗೆ?
ಆದರೂ ನಾನು ನಾನು ಬೆಳಗಾವಿ ಉತ್ತರ ಕೇಳಿದೆ.
ಹ್ಞೂ
ಇದು ಆಗಿದ್ದು ಹುದ್ಲಿ ಫ್ಯಾಕ್ಟ್ರಿನಲ್ಲಿ, ಅವ್ರದ್ದೇ ಶುಗರ್ ಫ್ಯಾಕ್ಟ್ರಿನಲ್ಲಿ ಮೀಟಿಂಗ್ ಆಯಿತು.
ಓಕೆ ಓಕೆ
ಅವರು ಹೇಳಿದರು, ಇನ್ನೇನು ಉತ್ತರನಾಗೆ ವಿಚಾರ ಮಾಡಬೇಡಪ್ಪ, ಅಲ್ಲಿ ಮುಸ್ಲಿಮ್ಗೆ ಕೊಡಬೇಕಾಗ್ತಿದ್ದೆ, ನೀನು ದಕ್ಷಿಣ.
ಓಕೆ
ನಾನು ಎಲ್ಲ ಮಾಡಿದೆ, ರೆಡಿ ಮಾಡಿಕೊಂಡು ಎಲ್ಲ ತಯಾರು ಮಾಡಿದ್ದೆ.
ದಕ್ಷಿಣದೊಳಗೆ ತಯಾರಿ ಮಾಡಿದ್ರಿ. ಹ್ಞೂ
ಆದರೆ ಅಲ್ಲಿ ನಾನು ಯಾವ ಫಾರ್ಮ್ ತುಂಬೋದು ಬಂತು, ಅವಾಗ ಕೇಳಕ್ಕೆ ಹೋದ್ರೆ, ನೀನು ತುಂಬಬೇಡಪ್ಪ, ನಾನು ಮುಂದೆ ನಮ್ಮ ಸರ್ಕಾರ ಬಂದ ಮ್ಯಾಗ ನಿನ್ನ ಬಗ್ಗೆ ವಿಚಾರ ಮಾಡ್ತೀವಿ.
ಹ್ಞೂ ಹ್ಞೂ
ನನ್ನಂಥ ಸೀನಿಯರ್ ಮನುಷ್ಯರಿಗೆ ಇವರು ನನಗೆ
ಹ್ಞೂ ಎರಡು ಬಾರಿ ಇಪ್ಪತ್ತೇಳು ವರ್ಷ ಅವ್ರಕ್ಕಿಂತ ಮೊದಲು ರಾಜಕಾರಣ ಗರಡಿ ಒಳಗೆ
ಇವರು ಬಂದವರೇ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ,
ಯಾವುದು ಎರಡು ಸಾವಿರದ ಎಂಟರಾಗ ಬಂದವರು. ನೀವು ನೀವೇ ನೀವು ನಗರಸಭೆ ಸದಸ್ಯರ ಯಾವ ಇಶ್ಯೂ ಆಗಿರಿ ಫಸ್ಟ್?
ಇವ್ರು ನನಗೆ ಹೇಳಬೇಕಾ? ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿನಾಗ
ಎಂಬತ್ತನೇ ಇಸ್ವಿ ಒಳಗೆ ನೀವು ನಗರ ಸೇವಕರಾದವ್ರು, ಮುಂದೆ ನೋಡ್ತೇವೆ ಅಂತಂದ್ಬಿಟ್ರು.
ಆಯ್ತು ಅನ್ಸತ್ ಬಂದುಬಿಟ್ಟೆ, ತಿಳ್ಕೊಂಡೆ, ನಮ್ಗೆ ಗುರ್ತಾಯ್ತು.
ಓಕೆ, ಗೊತ್ತಾಯ್ತು. ಓಕೆ,
ಮುಂದೆ ಅವ್ರು ನನಗೆ ಕೊಡಲಿಲ್ಲ, ಯಾವ ಹೆಣ್ಮಗಳಕ್ಕೆ ಚಾವಡಿ ಮೇಡಮ್ ಅಂತ ಕೊಟ್ಟರು.
ಯಾವುದೋ ಒಬ್ಬ ಚಾವಡಿ ಕಲಾವಿದ. ಹ್ಞೂ
ಚಾವಡಿ ಮೇಡಮ್ ಅಂತ ಕೊಟ್ಟ ನಂತರ ನಾನು ಒಂದೇ ಪ್ರಶ್ನೆ ಕೇಳ್ತೇನೆ ಇವತ್ತು, ಎ I C C ಅಥವಾ ಕೆ ಪಿ ಸಿ ಸಿ ಸಮಿತಿಗೆ ಹೋಟ್ ಹಾಕಂತ್ರೆ ನೀವು ಅವ್ರ ಡೈರೆಕ್ಷನ್ ಕೊಟ್ರೆ ನಿಮ್ಗೆ?
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಲಿ, ಇಲ್ಲಿ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳಾಗಲಿ, ನೀವು ಇದು ನೀವು ಎಮ್ ಇ ಸಿಗೆ ಹೋಟ್ ಹಾಕ್ರಂತ ಕೊಟ್ರೆ,
ಇದು ಓಪನ್ ಸೀಕ್ರೆಟ್. ಚಾವಡಿಯವ್ರಿಗೆ ಟಿಕೆಟ್ ಕೊಟ್ಟ ನೀವು ಎಮ್ ಇ ಎಸ್ ವೋಟ್ ಹಾಕ್ರಂತ ಪರಮಾನು ಹೊಂಟಿತ್ತಲ್ಲಿ.
ಕಟ್ ಕೊಟ್ರೆ ಹದಿಮೂರು ಸಾವಿರ ಅವ್ರಿಗೆ ಆದರೂ ಬಿದ್ದು ಸರ್. ಕಾಂಗ್ರೆಸ್ನ ಒರಿಜಿನಲ್ಲಿ ಎಲ್ಲೇ ಆದರೂ ಹತ್ತು ಸಾವಿರ ಬಿದ್ದೇ ಬೀಳ್ತಾವೆ.
ಅಷ್ಟು ಬಿದ್ದು ಉಳ್ಕಿದ್ದು ಒಂದೇನು ಸಂಘಟನೆ ಮಾಡ
ಯಾರು ಯಾರು ಟರ್ನ್ ಮಾಡಿದ್ರೆ ಸಮಿತಿಗೆ?
ಸಮಿತಿಗೆ ಯಾರು ಮಾಡಿದ್ರು ವಿಚಾರ ಮಾಡುವಂತ ಮಾಡು
ಯಾರು ಮಾಡಿದ್ರು? ಯಾರು ಜಿಲ್ಲಾ ಮಂತ್ರಿಗಳು ಮಾಡಿದ್ರು?
ಏನು
ಏನು ಜಿಲ್ಲಾ ಅಧ್ಯಕ್ಷರು ಮಾಡಿದ್ರು?
ಯಾರು ಮಾಡಿದ್ರು ಯಕ್ಷ ಪ್ರಶ್ನೆ ಎಲ್ಲ ಗೊತ್ತಿದೆ, ಇದು ಜನರಿಗೆ ಗೊತ್ತಿದೆ.
ಏನು ಏನು ಈ ಬೆಳಗಾವಿ ನಗರ ಅಧ್ಯಕ್ಷರಾದಂಥ ನಾನು ಅದನ್ನೇ ಕೇಳ್ತೇನೆ ರೀ, ಇದನ್ನ ಇದನ್ನ ಮಾಡಲಿಕ್ಕೆ ಇವ್ರಿಗೇನು ಅಧಿಕಾರ ಇದೆ?
ಎಸ್ ಎಸ್ ಈಗ ಒಂದು ಪಕ್ಷ ಒಂದು ಪಕ್ಷದೊಳಗೆ ನೀವು ಉನ್ನತ ಹ್ಮ್
ನಾನು ಕೇಳ್ತೇನೆ, ಯಾವ ವೇಳೆದಾಗ A I C C K P C C B J P ವಿರುದ್ಧ ಹೋರಾಡಿರುವಾಗ ವಿಶ್ವ ಇದು ಶ್ರೀರಾಮ್ ಸೇನೆ ಅಂದ್ರೆ ಬಿಜೆಪಿಯ ಅಂಗ ಅಂಗ ಸಂಸ್ಥೆ, ಅಂಥವ್ರಿಗೆ ನೀವು ಓಟ್ ಹಾಕಂತ ಹೇಳ್ತಾರೆ.
ನೀವು ಅವ್ರಿಗೆ ಮತ್ತೆ ಹ್ಮ್ ಹೌದು ಅಂಗಸಂಸ್ಥೆ ಅಂಥವ್ರಿಗೆ ಓಟ್ ಹಾಕ
ಎಮ್ ಇ ಎಸ್ಗೆ ಹಾಕಂದ್ರು ಏನು ಬಿ ಜೆ ಪಿಗೆ ಹಾಕಂದ್ರು?
ಏನು ಹಾಕಂದ್ರು ಏನ ನಿಮ್ಮ ಹೇತು ಏನು?
ನಿಮ್ಮ ಹೇತು ಏನು?
ಇದರಿಂದ ನಾನು ಬ್ಯಾಸುತ್ತಿದ್ದೇನೆ ಸರ್.
ಪಕ್ಷ. ಓಕೆ.
ಇದರಿಂದ ಇವತ್ತಿನ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ಏನು ಒಳಗೆ ಕುಂಡಿರ್ತಾರೆ ನಲವತ್ತು ಮಂದಿ ಬಿಟ್ಟು, ಆ ಬಿಟ್ರೆ ಬೇರೆ ಕಾಂಗ್ರೆಸ್ ಉಳಿದಿಲ್ಲ.
ಹ್ಮ್ ಹ್ಮ್ ಕಾಂಗ್ರೆಸ್ ಆಫೀಸ್ನಾಗ ನಲ್ವತ್ತು ಮಂದಿನ ಬಿಟ್ರೆ ಬೇರೆದವ್ರು ಯಾರು ಇಲ್ಲ.
ಆ ನಗರ ಅಧ್ಯಕ್ಷರಂತಂದ್ರೆ ಅವರು ಹದಿನೈದು ಮಂದಿ, ಇವ್ರದ್ದು ಕಾಂಗ್ರೆಸ್ ಅಂದ್ರೆ ನಲವತ್ತು ಮಂದಿ.
ಓಕೆ. ಓಕೆ.
ಅವರೇ ಹೋಗೋದು ಬಡ್ಕೋದು ರೋಡ್ ಮ್ಯಾಗ ಉಳ್ಳಾಡೋದು, ಬ್ಯಾರೇದೇನು ಕೆಲ್ಸ ಇಲ್ಲ,
ಅದನ್ನ ಬಿಟ್ರೆ ಬೇರೆ ಹೊಸ ಹಳೆ ಕಾಂಗ್ರೆಸ್ಸಿಗರಿಗೆ ಆತು, ನಿಜವಾದ ನಿಷ್ಠಾವಂತ ಕಾಂಗ್ರೆಸ್ಗೆ ಒಟ್ಟಾರೆ ಸ್ಥಾನ ಇಲ್ಲ.
ಏನು ಇಲ್ರಿ. ಯಾರು ನೋಡ್ರಿ ಕಾಂಗ್ರೆಸ್ಸಿನ ಸಂಘಟನೆ ನೀವು ನೋಡಿ, ಯಾವುದೇ ಒಂದು ನೀವು ಒಂದು ಫಂಕ್ಷನ್ ಮಾಡಿದ್ರೆ ಅಥವಾ ಯಾವ ಮಂತ್ರಿಗಳು ಬಂದ್ರೆ ರೊಕ್ಕ ಕೊಟ್ರೆ ಯಾರೂ ಬರ್ತಾರೆ ಸರ್, ಯಾರು ಬರ್ತಾರೆ.
ಹಾ. ಓಕೆ. ಹಾ. ಹೌದು ಹೌದು ಹ್ಮ್ ಹೌದು.
ಆದರೆ ಸಂಘಟನೆ ಅನ್ನೋದು ಬೇರೆ ಇದೆ.
ಭಾಳ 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 ಮುಖ್ಯ ಮುಖ್ಯ.
ಆ ಸಂಘಟನೆಯನ್ನು ಮುರಿದು ಬಿಟ್ಟಿದ್ದಾರೆ sir.
ಹಾಳು ಮಾಡಿ ಹೋದ್ರು. Okay.
Especially south North ಏನೂ ಉಳಿದಿಲ್ಲ.
okay. ಏನು ಕಾಂಗ್ರೆಸ್? ಓಕೆ.
ನಾನು ಕೇಳ್ತೇನೆ ರೀ, ಬೆಳಗಾವಿ ನಗರದ ಕಾಂಗ್ರೆಸ್ ಅವರು ಎಲ್ಲೈತ್ರಿ ಕಾಂಗ್ರೆಸ್ ಆಫೀಸ್? ಅದು ನನ್ಗರೆ ಹೇಳ್ರಿ, ಬೆಳಗಾವಿ ನಗರದ ಎಲ್ಲಿದೆ?
ನಗರದಿಲ್ಲ ಇಲ್ಲ.
ಯಾಕಂದ್ರೆ ಇಲ್ಲಿ ಕ್ಲಬ್ ರೋಡ್ನಾಗ ನೋಡ್ತಿದ್ದೆ, ಫಿರೋಜ್ ಶೆಟ್ ಅವ್ರನ್ನ ಅದನ್ನ ಚೇಂಜ್ ಮಾಡಿಬಿಟ್ರು.
ಹೌದು ಹೌದು ಹೌದು.
ಆ ಎಲ್ಲಿದೆ ಬೆಳಗಾವಿ ನಗರ ಕಾಂಗ್ರೆಸ್ ಆಫೀಸು?
ಇಲ್ಲ ಇಲ್ಲ.
ಎಲ್ಲಿ ಆಫೀಸ್ ಮೀಟಿಂಗ್ ತಗೋತೀರಿ? ಯಾರನ್ನ ಕರೆದ್ರಿ? ನಾ K P C C member ಅದೇನು sir, ಸೌತ್ ನನಗೆ ಎಂದೆಂದು ಕರೆದಿಲ್ಲ.
K P C C member ನಿಮ್ಮನ್ನು ಕನ್ಸಲ್ಟ್ ಮಾಡಿಲ್ಲ. ಈ ಒಟ್ಟಾರೆ ಕೆ ಪಿ ಸಿ ಸಿ ಒಳಗನು ನಮ್ಮ ಜಿಲ್ಲೆ ಒಳಗೆ ಭಾಳಷ್ಟು ಜನ ಯಾರೋ ಹೊರಗಿನವರು, ಅವ್ರ ಕ್ಷೇತ್ರಕ್ಕೆ ಸಂಬಂಧ ಇಲ್ದವ್ರು ಮಾಡಿದ್ದಾರೆ. ಅಂದರೆ ಒಟ್ಟಾರೆ ರಮೇಶ್ ಕುಡಚಿಯವರ ನಿಮ್ಮ ಮನಸ್ಸಿನ ಅಂತರಾಳದ ನೋವು ಬಹುತೇಕ ಭಾಳಷ್ಟು ಜನ ಈ ಒಂದು ನಮ್ಮ ಸಂದರ್ಶನದಿಂದ ರಾಜ್ಯದ ಮೂಲೆ ಮೂಲೆ ಒಳಗೆ ನಿಜವಾದ ಕಾಂಗ್ರೆಸ್ಸಿನ ಒಂದು ಕಾರ್ಯಕರ್ತರಿಗೆ ಮನಸ್ಸು ಮುಟ್ಟುವಂಗಿದೆ. ದಯಮಾಡಿ.
ನಾನು ಲಾಸ್ಟ್ ಇಷ್ಟೇ ಕೇಳ್ತೇನೆ, K P C C ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಈ ಬೆಳಗಾವಿ ನಗರದ ಅಧ್ಯಕ್ಷರಿಗೆ ಅಥವಾ ಜಿಲ್ಲಾ ಮಂತ್ರಿಗಳಿಗೆ, ಆಯಾ ಮಂತ್ರಿಗಳಿಗೆ, ಆಯಾ ಶಾಸಕರಿಗೆ ಡೈರೆಕ್ಷನ್ ಕೊಟ್ಟಿದ್ರೇನು ಇಲ್ಲಿ ಸಮಿತಿಗೆ ಓಟ್ ಹಾಕಂತ ಇಷ್ಟೇ ಬೇಕು ನಾನು.
okay. ಹ್ಮ್ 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 ಎಸ್ ಎಸ್ ಇದನ್ನ ನನ್ನ ತಾವು ತಮ್ಮ ಮನಸ್ಸಿನ ಅಂತರಾಳದಿಂದ ಹೇಳಿದ್ದಕ್ಕಾಗಿ ಭಾಳ ಧನ್ಯವಾದಗಳು. ತಾವು ರಾಜಕೀಯವಾಗಿ ಇನ್ನೂ ಬೆಳಿಬೇಕು, ನಿರಾಶೆ ಆಗುವ ರಾಜಕಾರಣದಾಗ ರಾಜಕಾರಣದಾಗ ಕೇಳಿ ಎಲ್ಲಿ ನೀವು ನಿಮ್ಮ ಈ ತೊಟ್ಟಲ್ದಾಗ ತೂಗುತ್ನಾಗ ಬಹುಶಃ ನೀವು ಶಾಸಕರಾಗ್ತೀರಿ, ಬಾ ಮಹಾಪೌರಾಗ್ತೀರಿ ಅಂತಿರ್ಲಿಲ್ಲ.
ಏ ಸರ್, ನಾನು.
ತಾವು ನಿರಾಶೆ ಆಗಬಾರ್ದು. ಇನ್ನೂ ತಮ್ಮಲ್ಲಿ ಕಾಂಗ್ರೆಸ್ಸಿನ ಒಂದು ಪಕ್ಷವನ್ನು ಬಲಪಡಿಸುವಂಥ ಆ ವ್ಯಕ್ತಿಗಳನ್ನ, ಶಕ್ತಿಗಳನ್ನ ಕೂಡಿಸುವಂಥ ಎಲ್ಲ ಶಕ್ತಿ ಇದೆ. ನಿಮ್ಮ ಅಭಿಮಾನಿಗಳು ನಿಮ್ಮ ಅಂತರಾಳದ ಬಗ್ಗೆ ನನಗೊಂದು ಸಂದರ್ಶನ ಮಾಡಂದದಕ್ಕೆ, ನಿಮ್ಮ ಕೂಡ ಕುಂತು ಮಾಡಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ತಾವು ನಿರಾಶೆ ಆಗಬಾರ್ದು. ದೇವ್ರ ಮುಂದಿನ ದಿನಮಾನದಾಗ ಒಳ್ಳೆ ದಿನಗಳನ್ನ ತರ್ತಾನ. ನಮಸ್ಕಾರ, ನಮಸ್ಕಾರ.